ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ತುಳಜಾ ಅಡುಗೆಮನೆ ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಫೇಮಸ್ ಮಸಾಲ ಜೋಳದ ಮುದ್ದೆನ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದಂತ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿ ನನ್ನ ಫ್ರೆಂಡು ಕೇಳಿದರು, ಯಾವ ರೀತಿ ಮಾಡ್ತೀರಾ ಮಸಾಲ ಜೋಳದ ಮುದ್ದೆನ ನನಗೆ ತೋರಿಸ್ಕೊಡು ಅಂತ. ಅದಕ್ಕೆ ಈ ರೆಸಿಪಿನ ನಾನು ಇವಾಗ ಮಾಡ್ತಾಯಿದ್ದೀನಿ.
ಮುದ್ದೆ ಮಾಡೋಕೆ ಈಗ ಈ ಥರ ಒಂದು ಪಾತ್ರೆ ಇಟ್ಕೊಂಡಿನಿ ನೋಡಿರಿ. ಈ ಥರ ಪಾತ್ರೆ ಇಟ್ಕೊಂಡ್ಬಿಟ್ಟು ಇದಕ್ಕೆ ಎಣ್ಣೆ ಹಾಕ್ಕೊಂಡಿನಿ 1-2 ಸ್ಪೂನಷ್ಟು. ಇದಕ್ಕೆ ಗ್ಯಾಸ್ ಅಂಟಿಸ್ಕೊಂಡಿದ್ದೀನಿ. ಇವಾಗ ಎಣ್ಣೆ ಕಾದಿದೆಯಲ್ಲ ನೋಡಿ, ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಸೈಜ್ ಈರುಳ್ಳಿ 2 ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸಣ್ಣಾಗಿ ಕಟ್ ಮಾಡ್ಕೋಬೇಕು ಈ ರೀತಿ. ಇನ್ನು ಇದಕ್ಕೆಲ್ಲ ಸಣ್ಣಾಗಿ ಕಟ್ ಮಾಡ್ಕೊಂಡಿದ್ರು ಪರವಾಗಿಲ್ಲ. ಮೊಳಕೆ ಬಂದಿತ್ತು ಈರುಳ್ಳಿ, ಹಾಗೆ ಅದ್ರ ಜೊತೆಗೆ ಆ ಮೊಳಕೆ ಬಂದಿರೋದು ಕೂಡ ನಾನು ಕಟ್ ಮಾಡಿ ಹಾಕಿದ್ದೀನಿ ನೋಡಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಕಡಲೆ ಬೀಜ ನೋಡಿ ಈ ರೀತಿ ಹುರ್ಕೊಂಡು ನಾನು ಜಜ್ಜಿ ಇಟ್ಕೊಂಡಿದ್ದೀನಿ. ಇದೇ ರೀತಿ ಆಗಬೇಕು, ತುಂಬ ಜಾಸ್ತಿ ಹಾಕೋಕೆ ಹೋಗ್ಬಿಡಿ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಯಾಕಂದರೆ ಸುಮ್ಮನೆ ಮುದ್ದೆ ತಿನ್ನಬೇಕಾದ್ರೆ ಅವಾಗವಾಗ ಒಂದು ಬಾಯಿಗೆ ಸಿಕ್ಕರೆ ಅದು ಚೆನ್ನಾಗಿರುತ್ತೆ ಟೇಸ್ಟು ಅಂತ. ತುಂಬ ಅತಿಯಾಗಿ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅದು. ಅದು ಈ ಥರ ಜಜ್ಜಿಬಿಟ್ಟು ಹಾಕ್ಕೋಬೇಕು, ತುಂಬ ಸಣ್ಣ ಮಾಡ್ಕೋಕೆ ಹೋಗ್ಬೇಡಿ, ಇಷ್ಟೇ ಇರಬೇಕು. ಈರುಳ್ಳಿ ಜೊತೆಗೆ ಅದನ್ನು ಫ್ರೈ ಮಾಡ್ಕೊಳ್ಳಿ. ಇವಾಗ ನೋಡಿ, ಈರುಳ್ಳಿ ಫ್ರೈ ಆದಮೇಲೆ ನಾನಿಲ್ಲಿ ಮೆಣಸಿನ್ಕಾಯಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಅದು ಕೂಡ ಖಾರ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕರಿಬೇವು, ಅದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಅರಿಶಿನ, ಅದು ಮಿಕ್ಸ್ ಮಾಡ್ಕೊಳ್ಳಿ. ಹುಣಸೆಹಣ್ಣನ್ನು ಹುಳಿ ಹಾಕೋತಾ ಇದ್ದೀನಿ. ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದು. ಹುಣಸೆಹಣ್ಣು ಇಲ್ಲ ಅಂದರೆ ಟೊಮೊಟೊ ಕೂಡ ಹಾಕ್ಕೋಬೋದು. ಹುಣಸೆಹಣ್ಣು ಹಾಕೋದ್ರಿಂದ ಅದ್ರ ಟೇಸ್ಟ್ ಬೇರೆಯೇ ಇರುತ್ತೆ. ಟೊಮೊಟೊ ಹಾಕೋದ್ರಿಂದ ಸೌಳು ಸೌಳು ಬರುತ್ತೆ. ಹಾಗಾಗಿ ನಾನಿಲ್ಲಿ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ಹುಣಸೆಹಣ್ಣು ಸ್ವಲ್ಪ ಹಾಕ್ಕೊಳ್ಳಿ, ತುಂಬ ಜಾಸ್ತಿನೂ ಹಾಕೋಬಾರ್ದು. ಹುಳಿ ಹುಳಿ ತುಂಬ ಹುಳಿ ಆದರೆ ಚೆನ್ನಾಗಿರಲ್ಲ, ಟೇಸ್ಟಿಗೆ ಅಷ್ಟೇ ಅದು ಹುಣಸೆಹಣ್ಣು. ಹುಣಸೆಹಣ್ಣೆಲ್ಲ ಕುದ್ದು ಸೈಡಿಗೆ ಎಣ್ಣೆ ಬಿಟ್ಕೊಂಡಿದ್ದು ನೋಡಿ. ಈ ಟೈಮಲ್ಲಿ ನೀರನ್ನ ಹಾಕ್ಕೋಬೇಕು. ನೀವು ಎಷ್ಟು ಮಾಡ್ತೀರಾ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಆಗೋಷ್ಟು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಸ್ವಲ್ಪ ಸಕ್ಕರೆ ನೋಡಿ, ಒಂದಿಷ್ಟು ಸಕ್ಕರೆ. ಯಾಕಂದರೆ ಬೆಲ್ಲ ಇದ್ದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಸಕ್ಕರೆ ಹಾಕ್ಕೊಳ್ಳಿ. ಹುಣಸೆ ಹುಳಿ ಹಾಕಿರ್ತೀವಲ್ಲ, ಅದಕ್ಕೆ ಸಕ್ಕರೆ ಅಥವಾ ಬೆಲ್ಲ ಹಾಕಿದ್ರೆ ಟೇಸ್ಟು ಸೂಪರಾಗಿರುತ್ತೆ. ಚೆನ್ನಾಗಿ ನೀರು ಕುದಿಬೇಕಿದು. ಇವಾಗ ನೋಡಿ, ಇವಾಗ ನೀರು ಕುದೀತಾ ಇದೆ ಅಲ್ವಾ, ನಾವು ಇವಾಗ ಗ್ಯಾಸ್ ಸಣ್ಣ ಮಾಡ್ಕೊಳ್ಳೋಣ. ಸಣ್ಣ ಮಾಡ್ಕೊಂಬಿಟ್ಟು ಕೊತ್ತಂಬರಿ ಹಾಕ್ಕೋಬೇಕು.
ಸಣ್ಣಗೆ ಕಟ್ ಮಾಡಬೇಕು ಕೊತ್ತಂಬರಿ, ಸುಮ್ಮನೆ ಹೆಂಗೆಂಗೋ ಕಟ್ ಮಾಡಿ ಹಾಕೋದಲ್ಲ. ಹಾಗೆ ಮತ್ತು ಕಡ್ಡಿ ಕೂಡ ಹಾಕ್ಬಾರ್ದು. ಈ ರೀತಿ ಸೊಪ್ಪು ಮಾತ್ರ ಕಟ್ ಮಾಡಿ ಹಾಕ್ಕೋಬೇಕು. ಇವಾಗ ಕುದಿಯೋ ಟೈಮಲ್ಲೇ ಹಿಟ್ಟು ಹಾಕ್ಕೋಬೇಕು. ಒಬ್ರು ಹಿಟ್ಟು ಹಾಕ್ತಾ ಇರಬೇಕು, ಒಂದು ಕೈಯಲ್ಲಿ ಹಿಟ್ಟು ಹಾಕ್ಕೊಂಡು ಒಂದು ಕೈಯಲ್ಲಿ ಈ ಥರ ತಿರುಗಿಸ್ತಾ ಇರಬೇಕು. ಈ ಥರ ತೆಳುವಾಗಿ ಹಿಟ್ಟು ಹಾಕ್ತಾ ಇರಬೇಕು. ನೋಡಿ, ಈ ರೀತಿ ನೀವು ಹಾಕ್ಕೊಂಡ್ರೆ ಗಂಟು ಅನ್ನೋದು ಉಳಿಯಲ್ಲ. ಒಂದೇ ಸತಿ ಹಾಕೊಂಡ್ಬಿಟ್ರೆ ಸ್ವಲ್ಪ ಗಂಟಾಗುತ್ತೆ. ಹಾಗಾಗಿ ಇಲ್ಲ ನಮಗೆ ಈ ರೀತಿ ಮಾಡೋಕ್ಕೆ ಬರಲ್ಲ ಅಂದರೆ ನೀವೇನಾದರೆ ಹಿಟ್ಟನ್ನ, ಜೋಳದ ಹಿಟ್ಟು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ನೀಟಾಗಿ ಗಟ್ಟಿಯಾಗಿ ಕಲಿಸ್ಕೊಂಡು ಇದು ಬರುತ್ತೆ, ಒಗ್ಗರಣೆ ಮಾಡ್ಕೊಂಡಿರ್ತೀವಲ್ಲ ಅದರಲ್ಲಿ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಗಂಟಾಗಲ್ಲ. ಆದರೆ ಆ ರೀತಿ ಮಾಡಿದ್ರೆ ಟೇಸ್ಟ್ ಬೇರೆಯೇ ಬರುತ್ತೆ, ಈ ರೀತಿ ಮಾಡಿದ್ರೆ ಟೇಸ್ಟು ಬೇರೆಯೇ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದಕ್ಕೆ ನಾನು ಈ ರೀತಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾರಿಗಾದರೂ ಇಲ್ಲ ನಮಗೆ ಸುಲಭವಾಗಿ ನಮಗೆ ಈ ಥರ ಮುದ್ದೆ ಮಾಡೋದು ಬೇಕು ಅಂದರೆ ಕಮೆಂಟ್ ಮಾಡಿ, ಆ ರೀತಿ ಕೂಡ ನಾನು ಮಾಡಿ ನಿಮಗೆ ತೋರಿಸ್ತೀನಿ. ಇದು ಗಟ್ಟಿ ಬರೋವರೆಗೂ ಹಿಟ್ಟು ಮಿಕ್ಸ್ ಮಾಡ್ತಾನೇ ಇರಬೇಕು.
ಈ ರೀತಿ ನೋಡಿ, ಈ ಥರ ಗಟ್ಟಿ ಬರಬೇಕು. ಈ ಥರ ಗಟ್ಟಿ ಬಂದಮೇಲೆ ನಾವು ಒಂದೊಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕೋಲಿಲ್ಲ ಅಂತ ಏನಿಲ್ಲ, ಇದು ಏನಂದರೆ ನಾವು ಬೇಳೆ ಎಲ್ಲ ಮುಗಿಸ್ಕೊಂತೀವಲ್ಲ ಅದೇ ಕೋಲಿದು. ಇದು ಮುಂದಿಂದು ಬಿದ್ದೋಗ್ಬಿಟ್ಟಿದೆ. ಇಡಿಯಮ್ಮ ಈ ಕಡೆ ನೋಡಿ, ಇದು ಉದುರೋಗ್ಬಿಟ್ಟಿದೆ ಅಷ್ಟೇ. ಈ ಥರ ಬೇಳೆ ಮುಗ್ಚೋ ಕೋಲಲ್ಲಿ ಮಾಡ್ಕೊಳ್ಳಿ, ಇಲ್ಲ ಬೆಲ್ಲುಣಿಗೆಯಲ್ಲಿ ಮಾಡ್ಕೊಳ್ಳಿ ಆಗುತ್ತೆ. ಸ್ಪೂನಲ್ಲಿ ಸ್ವಲ್ಪ ಗಂಟು ಅನ್ನೋದು ಉಳ್ಕೊಳ್ಳುತ್ತೆ. ಹಾಗಾಗಿ ಇದರಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗನೆ ಆಗುತ್ತೆ. ಇದು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಉರಿ ಕೂಡ ನಾನು ಸಣ್ಣಗೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ತಕ್ಕೊಂಬಿಡೋಣ. ನೋಡಿ, ಇದೆಲ್ಲ ತೆಗೆದಾದ್ಮೇಲೆ ಪಾತ್ರೆಗೆಲ್ಲ ಅಂಟ್ಕೊಂಡಿರುತ್ತಲ್ಲ, ಇದೆಲ್ಲ ಬಿಡಿಸ್ಕೋಬೇಕು. ಈ ರೀತಿ ಬಿಡಿಸ್ಕೋಬೇಕು. ಈ ರೀತಿ ಎಲ್ಲ ನೀಟಾಗಿ ಬಿಡಿಸ್ಕೋಬೇಕು.
ಇದು 2 ನಿಮಿಷ ನೋಡಿ ಈ ರೀತಿ ಮುಚ್ಚಿ ಬೇಯಿಸ್ಕೊಳ್ಳೋಣ. ಇವಾಗ ನೋಡಿ 2 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಆಗಿದೆ. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ. ಇದನ್ನು ನೀವು ಹೀಗೆ ಡೈರೆಕ್ಟಾಗಿ ಕೂಡ ಹಾಕ್ಕೊಂಡು ತಿನ್ಬೋದು. ನಾನು ಇನ್ನು ಅಂದರೆ ನಾವು ಹಳೆ ಕಾಲದಲ್ಲಿ ನಮ್ಮ ಮನೇಲಿ ನಮ್ಮ ಅತ್ತೆ ನಮ್ಮ ಅಜ್ಜಿ ಯಾವ ರೀತಿ ಮಾಡ್ತಾಯಿದ್ರು ಅದನ್ನು ನಾನು ತೋರಿಸ್ತಾ ಇದ್ದೀನಿ. ಇದನ್ನು ತಗೊಂಡು ಒಂದು ಈ ಪಾತ್ರೆಗೆ ಹಾಕೋತೀನಿ. ಪಾತ್ರೆ ಹಾಕ್ಕೊಂಡು ಈ ಥರ ನೋಡಿ ಮುದ್ದೆ ಕಟ್ಕೋಬೇಕು. ರಾಗಿ ಮುದ್ದೆ ಹೇಗೆ ಕಟ್ಕೋತಾರ ಆ ರೀತಿ ಕಟ್ಕೋಬೇಕು. ಅದಾದಮೇಲೆ ಇಲ್ಲೊಂದು ಪಾತ್ರೆಗೆ ಎಣ್ಣೆ ಹಾಕಿಟ್ಟಿದ್ದೀನಿ ನೋಡಿ. ಈ ರೀತಿ ಎಣ್ಣೆನ ಹಾಕೋಬೇಕು ಹೀಗೆ. ಇದನ್ನ ಹಾಕೊಂಡ್ಬಿಟ್ಟು ನಾವು ಕಟ್ಟಿರುವಂಥ ಮುದ್ದೆನ ಇದರಲ್ಲಿ ಹಾಕಬೇಕು ನೋಡಿ.
ಈ ರೀತಿ ಹಾಕೋಬೇಕು. ಇವಾಗ ನೋಡಿ, ಎರಡು ಈ ಥರ ಮುದ್ದೆನ ಕಟ್ಕೊಂಡಿದ್ದೀನಿ. ಇಬ್ಬರಿಗೆ ಆಗೋಷ್ಟು ನಾನಿಲ್ಲಿ ಮುದ್ದೆನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಈ ರೀತಿ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ನೋಡಿ ಚೆನ್ನಾಗಿ ಬೇಯ್ತಾ ಇದೆ ಅಲ್ವಾ. ಈ ಟೈಮಲ್ಲಿ ಇದಕ್ಕೆ ನಾವು ಮುಚ್ಚಿಬಿಡ್ಬೇಕು. ಒಂದು 5 ನಿಮಿಷ ಈ ಥರ ಮುಚ್ಚಿ ಬೇಯಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲ ನಮಗೆ ಟೈಮ್ ಇಲ್ಲ ಅಂತ ಅನ್ನೋರು, ಇವಾಗ ಆಲ್ರೆಡಿ ಬೆಂದಿದೆ ಅದು, ಅಂದರೆ ಟೇಸ್ಟಿಗೋಸ್ಕರ ಈ ಥರ ಇಟ್ಟಿರೋದು. ಟೈಮ್ ಇಲ್ಲ ಅನ್ನೋರು ಹಾಗೆ ಕೂಡ ತಿನ್ಬೋದು. ಇನ್ನೊಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತ ಈ ರೀತಿ ನಾನಿಲ್ಲಿ ಮುಚ್ಚಿ ಒಂದು 5 ನಿಮಿಷ ತುಂಬ ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು ಇದನ್ನು. ಇವಾಗ ನೋಡಿ 5 ನಿಮಿಷ ಆಗಿದೆ, ಇದನ್ನು ತೆಗಿತಾ ಇದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಕೊಂಡು ಇಳಿಸ್ಕೊಂಬಿಡೋಣ.
ನೋಡಿ, ಬಿಸಿ ಬಿಸಿ ಜೋಳದ ಮುದ್ದೆ ಆರೋಗ್ಯಕರವಾದ ರೆಸಿಪಿ ಇದು ರೆಡಿ ಆಯಿತು. ಈ ರೆಸಿಪಿ ತುಂಬ ಸುಲಭವಾಗಿ ಮಾಡುವಂಥದ್ದು. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಮುದ್ದೆನ ರೆಡಿಯಾಗಿದೆ. ತುಂಬ ಸಾಫ್ಟಾಗಿ ನೋಡಿ, ಮೆತ್ತಗೆ ಅಗದಿ ಕರೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಮುದ್ದೆ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನೋಡಿ, ಸೂಪರಾಗಿದೆ. ಹಾಗೆ ಕೂಡ ತಿನ್ಬೋದು, ತುಪ್ಪ ಹಾಕ್ಕೊಂಡು ತಿನ್ನಿ ಅಥವಾ ಮೊಸರು ಜೊತೆಗೆ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ ಇದು. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ.